ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸಣ್ಣ ಹುಡುಗನು ಬಿನ್ನಹ ಮಾಡಲು ಅನ್ಯತೆ ಎನಿಸದೆ ನಡೆದೆಲ್ಲ, ಹೆಸರು ಕಾಳಿನ ಪ್ರಸಾದವುಂಡು ಮನೆತನವನೇ ಹರಸಿದೆಯಲ್ಲ, ಜಾತ್ರೆಯ ಸಮಯಕ್ಕೆ ನೀರಿರದಿರಲು ಗಂಗೆಯ ಭೂಮಿಗೆ ಕರೆದೆಲ್ಲ, ಭಕ್ತರ ಬಾಳನು ಬಂಗಾರಗೊಳಿಸುವ ಗುರುವೇ ನಿನ್ನ ಸಮ ಯಾರಿಲ್ಲ, ಸಿದ್ಧಾರೂಢನೇ ನಮಗೆಲ್ಲ ಅಂಥೇಳಿ ಸದ್ಗುರು ಸಿದ್ಧಾರೂಢರನ್ನು ಅದೆಷ್ಟು ಸುಂದರವಾಗಿ ಗುಣಗಾನಗೈದು ಹಾಡಿದ್ರಂತ. ಒಬ್ಬ ಸಣ್ಣ ಹುಡುಗ ಬಿನ್ನಹ ಮಾಡಿದಂಥೇಳಿ ಆ ಹುಡುಗನ ಮನೆಗೆ ಪ್ರಸಾದಕ್ಕೆ ಹೋಗಿ ಹೆಸರು ಕಾಳು ತಿಂದು ಅವನ ಮನೆತನವನ್ನು ಉದ್ಧಾರ ಮಾಡಿ ಬಂದಂಥ ಸದ್ಗುರುನಾಥ. ಜಾತ್ರೆ ಮಾಡೋ ಸಮಯದೊಳಗೆ ಲಕ್ಷಾಂತರ ಜನ ಕೂಡ್ತಾರ. ಬರಗಾಲ ಬಿದ್ದೈತಿ, ಕೆರೆ ಬತ್ತಿ ಹೋಗೈತಿ, ಜಾತ್ರೆ ಬ್ಯಾಡ ಅಂಥೇಳಿ ಕ್ಯಾರ ಸಿದ್ಧಾರೂಢಪ್ಪ ಹೇಳಿದಾಗ ಭಕ್ತರು ಭಾಳ ಪರಿಪರಿಯಾಗಿ ಅಪ್ಪನ ಹಂತಕ್ಕೆ ಪ್ರಾರ್ಥನೆ ಮಾಡಿದರು. ನಮ್ಮ ಜೀವ ಕೊಡ್ತೇವೆ ಅಪ್ಪ, ಆದ್ರೆ ನೀನು ಜಾತ್ರೆ ಬಿಡೋದಿಲ್ಲ ಅಂದರು. ಆವಾಗ ಸಾಕ್ಷಾತ್ ಪರಮೇಶ್ವರನ ಇದ್ದಂಥ ನಮ್ಮಪ್ಪ ಭೂಮಿಯನ್ನು ಉದ್ಧಾರ ಮಾಡ್ಬೇಕಂಥೇಳಿ ಕೈಲಾಸದಿಂದ ಗಂಗೆಯನ್ನು ಭೂಮಿಗೆ ಇಳಿಸಿದ, ತನ್ನ ಲೀಲೆಯನ್ನು ತೋರಿಸಿದ. ಇಂಥ ಸದ್ಗುರುನಾಥ ನಮ್ಮ ಬೆನ್ನ ಮೇಲೆ ಇರೋ ಮಠ ನಾವು ಎದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಸಂಸಾರದೊಳಗೆ ನಾವು ಮಾಡಿದಂತಹ ಪಾಪ ಪುಣ್ಯದ ಆಧಾರದ ಮೇಲೆ ನಮಗೆ ಸುಖ ದುಃಖ ಬರ್ತಿರ್ತಾವೆ. ಅದಕ್ಕೆ ನಾವು ಯಾರೂ ಹೆದರೋದು ಬೇಡ. ಎಲ್ಲಿ ಮಠ ಅವ ನಮ್ಮ ಬೆನ್ನ ಮೇಲೆ ಇರ್ತಾನಪ್ಪ ಅಂದ್ರೆ ಎಲ್ಲಿ ಮಠ ಅವನ ನೆನಪು ನಮಗೆ ಇರ್ತೈತಿ, ಎಲ್ಲಿ ಮಠ ನಮ್ಮ ನಾಲಿಗೆ ಮೇಲೆ ಸಿದ್ಧಾರೂಢ ಅನ್ನುವ ನಾಮ ಉಚ್ಚಾರ ಆಗ್ತೈತಿ, ಎಲ್ಲಿ ಮಠ ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರವನ್ನು ನಾವು ಜಪಿಸ್ತೀವಿ, ಅಲ್ಲಿ ಮಠ ನಮ್ಮ ಬೆನ್ನ ಮೇಲೆ ಇರ್ತಾನೆ.
ಎಷ್ಟು ದಿನ ಬದುಕಬಹುದ್ರಿ ನಾವು? 100 ವರ್ಷ ಬದುಕ್ತೇವಂದರೂ ಸಹಿತ ಅರ್ಧ ಆಯಸ್ಸು ಹೋತವು. ಇನ್ನು ಅರ್ಧ ಆಯಸ್ಸನ್ನು ಅವನ ಧ್ಯಾನ ಮಾಡ್ಕೊತ ಬಂದಿದ್ದನ್ನು ಅವನ ಪ್ರಸಾದ ಅಂತ ಹೇಳ್ಕಾರ ಸ್ವೀಕಾರ ಮಾಡ್ಕೊತ ಹೋದ್ವಿಪ್ಪ ಅಂದ್ರೆ ನಮ್ಮ ಜನ್ಮ ಪಾವನ ಆಗತೈತಿ, ಮನುಷ್ಯರಾಗಿ ಹುಟ್ಟಿದ್ದು ಸಾರ್ಥಕ ಆಗತೈತಿ. ಹುಟ್ಟುತ್ತೇನು ತರಲು ಇಲ್ಲ, ಹೋಗುತ್ತೇನು ಒಯ್ಯಲಿಲ್ಲ, ಸುಟ್ಟ ಸುಣ್ಣ ಅರಳಿದಂಗೆ ಆಯಿತೇ ದೇಹ ಅಂತ ಹೇಳಿದರು. ಹೊಟ್ಟೆ ಬಹಳ ಕೆಟ್ಟುದೆಂದು ಎಷ್ಟು ಕಷ್ಟಪಟ್ಟಿ ಪ್ರಾಣ ಬಿಟ್ಟು ಹೋಗುವಾಗ ಒಂದು ಬಟ್ಟೆ ಇಲ್ಲವೋ ನಿನಗೆ ಅಂತ ಹೇಳ್ಕಾರ ಬಹಳ ಚಂದ ತಿಳಿದಂಥ ಮಹಾತ್ಮರು ಹೇಳಿದಾರೆ. ನೀ ಏನು ತೊಗೊಂಡು ಬಂದು ಬರುವಾಗ ಅಂತ ಹೇಳ್ಕಾರ ಹೋಗುವಾಗ ಒಯ್ತಿಪ, ಮತ್ತು ಏನೂ ತಂದಿಲ್ಲ, ಏನೂ ಒಯ್ಯೋದೂ ಇಲ್ಲ ಅಂದ್ರೆ ಇಲ್ಲೇ ಇರುವ ವಸ್ತುಗಳಿಗಾಗಿ ಎಷ್ಟು ಗುದ್ದಾಡಕತ್ತಿ, ಎಷ್ಟು ಗಳಿಸಿದರೂ ಸಾಕಾಗವಲ್ತು, ಎಷ್ಟು ಕೂಡಿಸಿಟ್ಟರೂ ಸಾಕಾಗವಲ್ತು, ಎಷ್ಟು ನಂದು ನಂದು ಅಂದ್ರೂ ಸಾಕಾಗವಲ್ತು. ಅಂದಮೇಲೆ ನೀ ಮುಕ್ತನಾಗೋದು ಯಾವಾಗ? ಎಷ್ಟು ಸರಳ ಪ್ರಶ್ನೆಯನ್ನು ಮಹಾತ್ಮರ ನಮ್ಮಂಥ ಅಜ್ಞಾನಿಗಳಿಗೆ ಕೇಳ್ತಾರೆ ನೋಡ್ರಿ. ಸಿದ್ಧಾರೂಢಪ್ಪವರು ಹುಬ್ಬಳ್ಳಿಯನ್ನು ಕೈಲಾಸ ಮಾಡಿಕೊಂಡು ಸ್ವತಃ ಪರಮೇಶ್ವರರಾಗಿ ಕುಂತಿದ್ರು. ಇವತ್ತಿನ ಮಠಾನೂ ಸಹಿತ ನಂಬಿ ಬಂತ ಭಕ್ತರ ಪಾಲಿನ ಪರಮಾತ್ಮನ ಹೌದವರು. ಅವರನ್ನು ನಂಬ್ರಿ, ಹೋಗಕ್ಕೆ ಆಗಲಿಲ್ಲಂದರೂ ಸಹಿತ ಕುಂತಲ್ಲಿನ ಸ್ಮರಿಸೋದು. ನಾನು ಎಲ್ಲಿ ದಿನ ಹೋಗೋದಿಲ್ಲ, ಯಾವಾಗ ನೆನಪು ಬರ್ತೈತೋ ಆವಾಗ ಹೋಗಿ ಅಪ್ಪನ ದರ್ಶನ ಮಾಡ್ಕೊಂಡು ಬರ್ತಾನೆ. ಆದ್ರೆ ಅವ ಇರುವುದು ನನ್ನ ಹೃದಯದೊಳಗನ, ನಿಮ್ಮೆಲ್ಲರ ಹೃದಯದೊಳಗನ. ಇಷ್ಟು ಮನುಷ್ಯನೊಳಗೆ ಗಟ್ಟಿ ಮಾಡಿಕೊಂಡ ಆದಷ್ಟು ಆ ಸದ್ಗುರುನಾಥನ ಒಂದು ಚಿಂತನೆ ಒಳಗನ ಇದ್ರೆ ನಮ್ಮ ಜನ್ಮ ಪಾವನ ಅಂತ ಅನಿಸ್ತೈತಿ. ಸಿದ್ಧಾರೂಢ ಅಪ್ಪಗಳು ತಮ್ಮ ಅವತಾರ ಕಾರ್ಯವನ್ನು ಎಷ್ಟು ಸುಂದರವಾಗಿ ಮಾಡಿದರು. ಆವಾಗ ಅವರ ಒಂದು ಜೀವಿತ ಅವಧಿಯೊಳಗೆ ಎಷ್ಟು ಸುಂದರವಾದಂಥ ಲೀಲೆಗಳು ನಡೆದು ಹೋದವು ಅಂತ. ಅವರ ಒಂದು ಲೀಲೆಯನ್ನು ಹೇಳುವಾಗ ಕೇಳುವಾಗ ನಮಗೆ ಏನು ಭಾಸ ಆಗಬೇಕಂದ್ರೆ, ನಮ್ಮ ಕಣ್ಣು ಮುಂದೆ ನಡೆದೈತಿ, ನಾವು ಹುಬ್ಬಳ್ಳಿಯಾಗ ಅದೇವಿ, ನಾವು ಅಪ್ಪನ ಪಾದದ ಹಂತೇಕನ ಕುಂತೇವಿ ಈ ಘಟನೆ ನಡೆದಾಗ ಅನ್ನೋ ಭಾವ ನಮ್ಮೊಳಗೆ ಮೂಡ್ಬೇಕ್ರಿ. ಅದು ಯಾವಾಗ ಮೂಡ್ತೈತಪ್ಪ ಅಂದ್ರೆ ಈ ಭೋಗ ಭಾಗ್ಯಗಳನ್ನು ಮರೆತು ನಿಂತಾಗ. ಅವನ ಧ್ಯಾನ ಮಾಡುವಾಗಲೇ ಸ್ವಲ್ಪ ಮರಿವನಲ್ಲ, ಆಮೇಲೆ ಮತ್ತೆ ಅದರ ಬೆನ್ನು ಹತ್ತುನಂತ. ಹಂಗೆ ಸಿದ್ಧಾರೂಢಪ್ಪ ಹುಬ್ಬಳ್ಳಿ ಒಳಗೆ ಮಾಡಿದಂಥ ಲೀಲೆಗಳನ್ನು ಹೇಳೋದು ಕೇಳೋದೈತ್ಲ, ಇದು ಭಾಳ ಜನ್ಮದ ಪುಣ್ಯ ಐತೆ ನೋಡ್ರಿ. ಸಿದ್ಧಾರೂಢರ ಕೀರ್ತಿ ಹಬ್ಬಿದಂಗೆ ಜನ ಬರೋದು ಹೋಗೋದು ಹೆಚ್ಚಾತ್ರ ಹುಬ್ಬಳ್ಳಿಗೆ. ಪ್ರತಿ ವರ್ಷ ಶ್ರಾವಣ ಮತ್ತು ಶಿವರಾತ್ರಿಗೆ ಉತ್ಸವಗಳನ್ನು ಮಾಡಕತ್ತರು. ಶಿವರಾತ್ರಿ ಉತ್ಸವ ಅಂತೂ ವಿಶೇಷವಾಗಿ ಆಗಾಕತ್ತು. ಲಕ್ಷಾಂತರ ಜನ ಕೂಡ್ತಿದ್ರು ಶಿವರಾತ್ರಿ ಉತ್ಸವಕ್ಕೆ. ಸಿದ್ಧಾರೂಢರ ಸಾಕು ತಾಯಿಯಾದಂಥ ಲಕ್ಷ್ಮವ್ಗಂತೂ ಒಂದು ದಿನಾನೂ ಪುರುಸೊತ್ತಿರ್ತಿರ್ಕಿಲ್ಲ ನೋಡ್ರಿ ಉಜ್ಜನ್ನವ್ರ ಲಕ್ಷ್ಮಮ್ಮಗೆ. ಆಕೆಯ ಪತಿಯಾದಂಥ ಭೀಮಣ್ಣನಿಗೂ ಅಷ್ಟ. ಪರಶಿವನ ಅವತಾರಣ ಅಂಥೇಳಿಕಾರ ಸಿದ್ಧಾರೂಢರು ಪ್ರಸಿದ್ಧರಾಗಿಬಿಟ್ಟಿದ್ರು. ನನ್ನ ಮಗ ಸಾಮಾನ್ಯ ಅಲ್ಲೋ, ಸಾಕ್ಷಾತ್ ಪರಮೇಶ್ವರ ಅಂಥೇಳಿಕಾರ ಕಣ್ಣೀರು ಸುರಿಸುವಂಥ ಉಜ್ಜನ್ನವ್ರ ಲಕ್ಷ್ಮಮ್ಮ ಹೇಳ್ತಿದ್ಲಂತ ನೋಡ್ರಿ. ಮತ್ತು ಸಿದ್ಧಾರೂಢರ ದರ್ಶನಕ್ಕೆ ಮಠಕ್ಕೆ ಬಂದಂಥ ಭಕ್ತರಿಗೆಲ್ಲರಿಗೂ ಇನ್ನೊಂದು ಆಸೆ ಇರ್ತಿತ್ತು, ಏನಂದ್ರೆ ಸಿದ್ಧಾರೂಢರನ್ನು ತನ್ನ ಮಗನನ್ನಾಗಿ ಮಾಡಿಕೊಂಡಂಥ ಆ ಉಜ್ಜನ್ನವ್ರ ಲಕ್ಷ್ಮವ್ವ ಆಕಿಯಂಥ ಧನ್ಯಳಿರ್ಬೋದು, ಆಕೆಯಂಥ ಪುಣ್ಯಾತ್ಮಳಿರ್ಬೋದು, ಆಕಿ ದರ್ಶನವನ್ನು ಮಾಡಿ ನಾವು ಉದ್ಧಾರ ಆಗ್ಬೇಕಂಥೇಳಿ ಮಠಕ್ಕೆ ಬಂದವರೆಲ್ಲರೂ ಉಜ್ಜನ್ನವರ ಮನೆಗೆ ಹೋಗಿ ಹೋಗಿ ಆ ಉಜ್ಜನ್ನವರ ಲಕ್ಷ್ಮಮ್ಮನ್ನು ಸಹಿತ ದರ್ಶನ ಮಾಡ್ಕೊಳ್ತಿದ್ರು ಅವರು. ಎಷ್ಟು ಜನ ಬಂದ್ರೂ ಸಹಿತ ಲಕ್ಷ್ಮವ್ಗ ಮಾತ್ರ ಯಾವಾಗಲೂ ಸಿದ್ಧಾರೂಢರ ಕಡೆನೇ ಲಕ್ಷ್ಯ. ಅವರು ಊಟ ಕರೆಕ್ಟ್ ಮಾಡಿದಾರೋ ಇಲ್ಲೋ, ಅವರು ವಿಶ್ರಾಂತಿ ಕರೆಕ್ಟಾಗಿ ತೊಗೊಳಕತ್ತಾರೋ ಇಲ್ಲೋ, ಅವ್ರಿಗೆ ಏನಾರು ತೊಂದರೆ ಆಗಕತ್ತೈತೋ ಹೆಂಗೆ, 2 ದಿನಕ್ಕೊಮ್ಮೆ ಅವರ ನೆತ್ತಿಗೆ ಕೊಬ್ಬರಿ ಎಣ್ಣೆ ಹಚ್ಚಿ ಅವರಿಗೆ ತಿಕ್ಕೋದು, ಅವರ ಅಂಗಾಲಿಗೆ ಎಣ್ಣೆ ಹಚ್ಚಿ ತಿಕ್ಕೋದು, ತನ್ನ ತೊಡಿ ಮ್ಯಾಲೆ ಆ ಸದ್ಗುರುನಾಥನ ತಲೆಯನ್ನು ಇಟ್ಟು ಚಪ್ಪರಿಸ್ತಿದ್ಲಂತ ನೋಡ್ರಿ ಉಜ್ಜನವ್ರ ಲಕ್ಷ್ಮಮ್ಮ. ಎಷ್ಟು ಪುಣ್ಯವಂತಿರ್ಬೋದಕ್ಕೆ ಅಂತ, ಎಷ್ಟು ಪುಣ್ಯ ಮಾಡಿರ್ಬೋದಕ್ಕೆ ಅಂತ.
ಸಿದ್ಧಾರೂಢರದೊಂದು ಸ್ವಭಾವ ಇತ್ತು ರೀ, ಯಾರು ಏನು ಮಾಡಿದ್ರು ಸುಮ್ಮನೆ ಇದ್ದು ಬಿಡ್ತಿದ್ರು ಅವರು. ಎಲ್ಲ ಹೆಣ್ಮಕ್ಳನ್ನು ಆರತಿ ಮಾಡೋರ್ನ ಸಿದ್ಧಾರೂಢರಿಗೆ ಆ ಆರತಿ ತಾಟಿನೊಳಗೆ ಒಂದು ಕುಂಕುಮದ ಭರಣಿ, ಎಲ್ಲರೂ ಕುಂಕುಮದ ನಾಮ ಕೊರೆಯವರು, ಆರತಿ ಮಾಡೋರು. ಎಲ್ಲರೂ ಕುಂಕುಮದ ನಾಮ ಕೊರೆದು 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 ಸಿದ್ಧಾರೂಢರ ಮುಖ ಎಲ್ಲ ಕೆಂಪಗಾಕಿತ್ತು, ಕಣ್ಣಾಗು ಕುಂಕುಮ ಬೀಳ್ತಿತ್ತು. ಆವಾಗ ಅದನ್ನು ನೋಡೋಕ್ಕಾಕ್ಕಿರ್ಕಿಲ್ಲ ಉಜ್ಜನವ್ರ ಲಕ್ಷ್ಮವ್ಗ. ಇವಂತೂ ಬ್ಯಾಡ ಅನ್ನೋದಿಲ್ಲ ಪುಣ್ಯಾತ್ಮ ಅಂತ ಹೇಳಿ ಅಡ್ಗೆ ಮನೆಗೆ ಹೋಗಿ ಒಂದು ಖಾರಪುಡಿ ಡಬ್ಬಿ ತೊಗೊಂಬರ್ತಿದ್ದಳ್ರಿ. ಆ ಖಾರಪುಡಿ ಡಬ್ಬಿ ಇಟ್ಟು ಹೇಳ್ತಾಳೆ ಏನಂದ್ರೆ, ಅವಾಗ ಅದನ್ನು ಹಚ್ಚಿದ್ರೆ ಉಪಯೋಗ ಆಗೋದಿಲ್ಲ ಬೇ, ಇದನ್ನು ಹಚ್ಚ್ರ ಅವಾಗ ಆವಾಗರೆ ಬ್ಯಾಡ ಅಂತ ನಿನ್ನ ನೋಡೋನು ಅಂತ ಹೊಟ್ಟೆಗಿನ ಸಂಕಟಕ್ಕೆ ತಾಯಿಯಾಗಿ ಮಾಡ್ತಿದ್ಲಂತ. ಅದನ್ನು ನೋಡಿದ ಕೂಡಲೇ ಎಲ್ಲ ಹೆಣ್ಮಕ್ಳು, ಏ ಅವ್ವಾಗ ಸಿಟ್ಟು ಬರಾಕತ್ತೈತಿ, ಬರೀ ಆರತಿ ಅಷ್ಟೇ ಮಾಡ್ರಿ, ಕುಂಕುಮ ಹಚ್ಚಬೇಡ್ರಿ ಅಂತಿದ್ರಂತ ನೋಡ್ರಿ. ಮತ್ತು ಯಾರು ಬರ್ತಾರೋ ಅವರೆಲ್ಲರೂ ಸಿದ್ಧಾರೂಢರ ಪಾದ ತಿಕ್ಕವ್ರನ್ನ, ಕಾಲು ಹಿಚ್ಕವ್ರನ್ನ, ಸೇವಾ ಮಾಡ್ಬೇಕನ್ನೋರನ್ನ. ಎಷ್ಟು ಮಂದಿ ಬಂದು ಅವ್ರಿಗೆ ಕಾಲು ತಿಕ್ಕಾಕತ್ರು, ಕಾಲು ಹಿಚ್ಕಾಕತ್ರು, ಸಿದ್ಧಾರೂಢರು ಸುಮ್ಮನೆ ಕುಂತು ಬಿಡ್ತಿದ್ರು. ಅದನ್ನು ನೋಡಿ ಉಜ್ಜನವ್ರ ಲಕ್ಷ್ಮವ್ವ ಹಿಂಸೆ ಆಕಿತ್ರಿ. ಆಕೆ ಏನು ಮಾಡಕ್ಕೆ ಅಂದ್ರೆ, ಹಂಗೆ ತಿಕ್ಕಬೇಡ್ರು ಯಪ್ಪ ಅವಾಗ ನಿಂದ್ರ ಬರ್ತಾನಂಥೇಳಿ ಒಂದು ದೊಡ್ಡದ ಬೆನಚ ಕಲ್ಲು ತೊಗೊಂಡು ಬಂದು ಇಡಕ್ಕಿ, ಇದನ್ನು ಹಚ್ಚಿ ತಿಕ್ಕ್ರ ಅವಾಗ ಸಮಾಧಾನ ಆಕ್ಕತನ ನೋಡು ಅನ್ನಕ್ಕಿ. ಆವಾಗ ಏ ಅವ್ವಾಗ ಸಿಟ್ಟು ಬರಾಕತ್ತೈತೆ ಅಂತ ಹೇಳ್ಕರೆ ಎಲ್ಲರೂ ದೂರಿಂದ ಸುಮ್ಮನೆ ನಮಸ್ಕಾರ ಮಾಡಿ ಹೋಗ್ಬೇಕು. ಎಷ್ಟು ಒಂದು ಅವಿನಾಭಾವ ಸಂಬಂಧ ತಾಯಿ ಮತ್ತು ಮಗನ ಮಧ್ಯದೊಳಗಂತ. ಭಕ್ತ ಜನರ ಭಕ್ತಿಯ ಮಹಾಪುರದೊಳಗೆ ತೇಲಿ ಹೋಗ್ತಿದ್ರಂತ ನೋಡ್ರಿ ಸಿದ್ಧಾರೂಢರು. ಅಂಥದ್ರೊಳಗೆ ಅವರನ್ನು ಆರೈಕೆ ಮಾಡ್ತಿದ್ಲು ಅಮ್ಮ. ಬರೇ ಒಂದು ದುಡ್ಡು ಸಹಿತ ಇರಲಾರ್ದ ಬರೀ ಒಂದು ಲಂಗೋಟಿ ಮ್ಯಾಲ ಸಿದ್ಧಾರೂಢಪ್ಪಗಳು ಬರಿಗೈಲಿಂದ ಬಂದಿದ್ರು ಹುಬ್ಬಳ್ಳಿಗೆ. ಸಿದ್ಧಾರೂಢರ ಎದುರಿಗೆ ರಾಶಿ ರಾಶಿ ದುಡ್ಡು ಬಂದು ಬಿತ್ತು, ರಾಶಿ ರಾಶಿ ದವಸ ಧಾನ್ಯಗಳು ಬಂದು ಬಿದ್ದವು, ರಾಶಿ ರಾಶಿ ಒಡವೆ ವಸ್ತ್ರಗಳು ಬಂದು ಬಿದ್ದವು ನೋಡ್ರಿ. ಸಿದ್ಧರು ದುಡ್ಡಿನ ತಾಯಿಗೆ ಎಂದೂ ಕೈ ಒಡ್ಡಿರ್ಕಿಲ್ಲ. ಆದ್ರೆ ತಾಯಿಗೆ ಗೊತ್ತು ನನ್ನ ಮಗನಿಗೆ ಏಳಿಗೆಗಾಗಿ ಏನು ಸಹಾಯ ಮಾಡಬೇಕಂತೇಳಿ. ಅದಕ್ಕಾಗಿ ಆ ತಾಯಿ ಸ್ವರೂಪಿಣಿಯಾದಂಥ ಮಹಾಲಕ್ಷ್ಮೀನನ ಸಿದ್ಧರ ಸೇವೆಗಾಗಿ ಬಂದಿದ್ಲು ಅಂತ ಹೇಳ್ತಾರೆ. ಸಿರಿದೇವಿಯಲ್ಲಿನೂ ಸಹಿತ ಮಾತ್ರ ವಾತ್ಸಲ್ಯನ ಐತಲ್ಲ. ಭಕ್ತರ ಲಕ್ಷೋಪಲಕ್ಷ ಹಸ್ತಗಳಿಂದ ಹರಿದು ಬಂದಂಥ ದುಡ್ಡು ಮಠದಾಗ ಇಡಾಕ ಜಾಗ ಇರಾಕಿಲ್ಲ ಅಂತ ನೋಡ್ರಿ. ಚೀಲಗಂಟ್ಲೆ ತುಂಬಿ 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 ಇಡ್ತಿದ್ರಂತ. ಹಿಂಗೆ ಆ ದುಡ್ಡನ್ನು ಸಿದ್ಧಾರೂಢರ ಮಠದೊಳಗೆ ಏನೇನು ಇಮಾರತಿಗಳಾದವು ಆ ಇಮಾರತಿಗಳನ್ನು ಕಟ್ಟಾಕ ಉಜ್ಜನ್ನವರು ಲಕ್ಷ್ಮಮ್ಮನ ಮೊದಲು ಮಾಡಿಕೊಂಡು, ಭೀಮಣ್ಣನ ಮೊದಲು ಮಾಡಿಕೊಂಡು, ಸಾಕು ಮಗ ಗುರುನಾಥಾರೂಢರ ತಂದೆ ಸಿದ್ದಪ್ಪ, ಇವರೆಲ್ಲರೂ ಸಹಿತ ಆ ದುಡ್ಡನ್ನು ಮಠದ ಒಂದು ಅಭಿವೃದ್ಧಿಗಾಗಿ ವಿನಿಯೋಗ ಮಾಡಕತ್ತರು. ಮುಂದೆ ಭೀಮಪ್ಪನವರಿಗೆ ವಯಸ್ಸಾದ ನಂತರ ಪೂರ್ಣ ಮಠದ ಜವಾಬ್ದಾರಿ ಉಜ್ಜನ್ನವರ ಸಿದ್ದಪ್ಪನವರು ತಗೊಂಡ್ರು. ಒಂದ್ಸಲ ಶಾಸ್ತ್ರ ಪ್ರವಚನ ಎಲ್ಲ ಮುಗಿತು, ಮಹಾಮಂಗಳನೂ ಆತು ಮಠದೊಳಗೆ. ಕೆಲವು ಸಮಯ ಸಿದ್ಧಾರೂಢಪ್ಪನ ಸನ್ನಿಧಿ ಒಳಗನ ಎಲ್ಲ ಭಕ್ತರನ್ನು ಕುಂತಿದ್ರು. ಬೆಳದಿಂಗಳ ಬಿದ್ದಿತ್ತು, ಆನಂದ. ಮ್ಯಾಲ ಆಕಾಶದೊಳಗಿರುವಂತಹ ಆ ಚಂದ್ರನ ಬೆಳದಿಂಗಳು, ಭೂಮಿ ಮ್ಯಾಲಿರುವಂತಹ ಆ ಸದ್ಗುರುವಿನ ಕರುಣಾದೃಷ್ಟಿಯ ಬೆಳಕು, ಎರಡೂ ಆನಂದವನ್ನು ಅನುಭವಿಸ್ಕೋತ ಭಕ್ತರು ಕುಂತಿದ್ರು. ಆವಾಗ ಎಲ್ಲರೂ ಸುಖದಿಂದ ಅದಾರ. ಆ ಸಮಯದೊಳಗೆ ಕುಂತವ್ರೊಳಗೆ ಒಬ್ಬವ ಮಾತಾಡಕತ್ತ. ಏನಂದ ಅಂತಂದ್ರೆ, ಅಪ್ಪ ಶಿವರಾತ್ರಿ ಭಾಳ ಸಮೀಪ ಬಂತ್ರಿಯಪ್ಪ ಅಂತಂದ. ಅದಕ್ಕೆ ಅಷ್ಟನ್ಗುಡ್ದ ಸಿದ್ಧಾರೂಢರಂದರು, ಹೌದೇನೋ, ಇನ್ನೆಷ್ಟು ದಿನ ಉಳ್ದತ್ಪ ಶಿವರಾತ್ರಿ ಅಂದರು. ಇನ್ನು ಒಂದು ತಿಂಗಳು ಉಳ್ದತ್ರಿಯಪ್ಪ ಅಂತ ಇನ್ನೊಬ್ಬ ಅಂದ. ಹಂಗಂದ್ರೆ ಏನು ಮಾಡ್ತೀರಿ, ಕೆರೆ ಒಳಗಂತೂ ಒಂದು ಹನಿ ನೀರಿಲ್ಲ ಅಂತ ಸಿದ್ಧಾರೂಢರು ಅಂದರು. ಹೌದ್ರಪ್ಪ, ಜಾತ್ರೆಗೆ ಲಕ್ಷಗಟ್ಟಲೆ ಜನ ಕೂಡ್ತಾರೆ, ದೂರದಿಂದ ನೀರು ತಂದು ಅಷ್ಟು ಜನರಿಗೆ ಹೆಂಗೆ ನೀರು ಪುರವಠ ಮಾಡೋದು ಅಂತ ಒಬ್ಬ ಅಂದ. ಮತ್ತೊಬ್ಬ ಅಂದ, ಬೇರೆ ಕಡೆಯಿಂದ ನೀರು ತಂದು ಜಾತ್ರೆ ಮಾಡೋದು ಸಾಧ್ಯನೇ ಇಲ್ಲ ಅಂತಂದ. ಅದಕ್ಕೆ ಈ ವರ್ಷ ಜಾತ್ರೆ ಮಾಡೋದನ್ನು ಬಿಟ್ಟು ಬಿಡೋಣಪ್ಪ ಅಂತ ಸಿದ್ಧಾರೂಢರಂದರು. ನೀರಿನ ಸಲುವಾಗಿ ನಿಮ್ಗೆ ಭಾಳ ಕಷ್ಟ ಆಕತ್ತಪ್ಪ, ಉತ್ಸವ ಅಂದ್ರೆ ಎಲ್ಲರಿಗೂ ಉತ್ಸಾಹ ಇರಬೇಕಪ್ಪ, ಅಂಥದ್ರೊಳಗೆ ನೀರು ಹೊತ್ತ ದನದ್ರಿಪ್ಪ ಅಂದ್ರೆ ಉತ್ಸವದ ಉತ್ಸಾಹ ಉಳಿದಿಲ್ಲ, ಅದಕ್ಕೆ ಈ ವರ್ಷ ಜಾತ್ರೆ ಮಾಡೋದು ಬೇಡ ಅಂದ್ರೆ ಸಿದ್ಧಾರೂಢರು. ಅಷ್ಟರೊಳಗೆ ಒಬ್ರಿಗೊಬ್ರು ಮುಖ ನೋಡಾಕತ್ರಿ ಕುಂತು ಭಕ್ತರೆಲ್ಲರೂ ಗುಸು ಗುಸು ಮಾತಾಡಕತ್ರು. ಒಬ್ಬ ಒಂದ, ಹೌದು ಗುರುಗಳು ಹೇಳೋ ಮಾತು ಸರಿ ಐತಿ, ನೀರಿನ ಸಲುವಾಗಿ ಭಾಳ ತ್ರಾಸಾಗತೈತಿ, ಹರದಾರಿಯಿಂದ ಲಕ್ಷ ಜನಕ್ಕಾಗುವಷ್ಟು ನೀರು ತರಾಕ ಹೆಂಗೆ ಸಾಧ್ಯೈತಿ, ಅದಕ್ಕೆ ಜಾತ್ರೆ ನಿಲ್ಲಿಸೋದ ಒಳ್ಳೆಯದು ಅಂತಂದ. ಇನ್ನೊಬ್ಬಂದ, ಏ ಹುಚ್ಚ, ಜಾತ್ರೆ ಬಿಡೋದು ಮಾಡೋದನ್ನು ಬಿಟ್ಟಿವಪ್ಪ ಅಂದ್ರೆ ಅದು ಅಪಶಕುನು, ಹಂಗೆ ನಿಲ್ಲಿಸಬಾರ್ದಂತ ಒಬ್ಬ ಅಂದ. ಅಷ್ಟು ಅನ್ಗುಡ್ದ ಮತ್ತು ಹೆಂಗೆ ಮಾಡ್ತೀಯಪ್ಪ ಹಂಗಾದ್ರೆ ಅಂತ ಅಂದರು. ಇನ್ನೊಬ್ಬ ಹೇಳಿದ, ನಾವೆಲ್ಲ ಒಂದಾಗಿ ಮಾತಾಡೋ ನಿಂದ್ರ ಅಂಥೇಳಿ ತುಕ್ಕಪ್ಪ ಅಂಥೇಳಿ ಇದ್ದ ಅವ ಅಂದ, ಇದು ಸದ್ಗುರುನಾಥ ನಮ್ಮನ್ನು ಸತ್ವ ಪರೀಕ್ಷೆ ಮಾಡಾಕ ಆಟ ಆಡಾಕತ್ತಾನ, ಇಷ್ಟ ಭಕ್ತರಿದ್ದು ಗುರು ಕಾರ್ಯಕ್ಕೆ ಹಿಂದೆ ಸರಿತಾರಣ ಅಂತ ಹೇಳಿಕಾರ ಪರೀಕ್ಷೆ ಮಾಡಾಕತ್ತಾನ, ಧೈರ್ಯದಿಂದ ಮುನ್ನುಗ್ಗುನು ಅಂತಂದವ. ನಾವೆಲ್ಲ ಹಿಂದೆ ಸರಿಯೋದು ಬೇಡ ಅಂಥೇಳಿ ತುಕ್ಕಪ್ಪ ಏನಂದಂದ್ರೆ, ನಮ್ಮ ಜೀವ ಆದರೂ ಅಡ್ಡಿ ಇಲ್ರಪ್ಪ, ಜಾತ್ರೆ ಮಾತ್ರ ಮಾಡೋದನರೆಂದವ. ಅಷ್ಟು ಅನ್ಗುಡ್ದ ಅಕ್ಕುಬಾಯಿ ಅನ್ನೋ ಒಂದು ಮುದುಕಿತ್ತು, ಯಪ್ಪ ನಾ 16 ಮೊಳದ ಸೀರೆ ಉಟ್ಕೊಂಡನು, ನೀ 4 ಬಳ್ಳಿಂದ 4 ಬಟ್ಟಿಂದ ಲಂಗೂಟಿ ಹಾಕ್ಕೊಂಡು, ಇಷ್ಟು ದೊಡ್ಡ ಸೀರೆ ಉಟ್ಕೊಂಡು ನಾನೇ ನೀರಿಗೆ ಹೆದರಿಲ್ಲ, 4 ಬಟ್ಟಿಂದ ಲಂಗೂಟಿ ಹಾಕ್ಕೊಂಡು ನೀ ಯಾಕೆ ಇಟ್ಟು ಹೆದರ್ತೀಯಪ್ಪ ಅಂದ್ಲಕ್ಕಿ. ಆವಾಗ ತುಕ್ಕಪ್ಪ ಅಂದ, ಖರೆ ಐತಿ ಮಾತ, ಬೇಕಾದಾದರೂ ಸಹಿತ ಆ ಸದ್ಗುರುನಾಥನ ಮ್ಯಾಲೆ ಭಾರ ಹಾಕಿ ನಮ್ಮ ಕೆಲಸ ನಾವು ಮಾಡೋಣ, ನಮ್ಮ ಪರೀಕ್ಷಾ ಕಾಲಿದು ಅಂಥೇಳಿಕ್ಯಾರ ಆವೇಶದಿಂದ ನುಡಿದ. ಆವಾಗ ಕೆಲವು ಮಂದಿ ಕುಹಕಿಗಳು ಇರೋವ್ರನ್ನ ಅಲ್ರಿ, ಎಲ್ಲಿ ಹೋದರೂ ಇರೋರು ಅವರು. ಅಲ್ಲಿ ಒಂದು 4 ಮಂದಿ ಕುಂತಿದ್ರು ಅವರು. ಅವ್ರಂದರು, ಇದು ನಿಮ್ಮ ಪರೀಕ್ಷೆ ಆಯಿತು ಏನು ಅವನ ಪರೀಕ್ಷೆ ಐತಿ ಯಾರಿಗೆ ಗೊತ್ತಂದ್ರೆ ಅವ್ರು. <laughs> ಎಷ್ಟು ಕೆಟ್ಟ ಮಂದಿ ಇರ್ತಾರೆ ನೋಡ್ರಿ. ಎಂಥ ವಿಚಿತ್ರ ಪ್ರಸಂಗೋ. ಭಕ್ತರ ಭಕ್ತಿ ನಿಷ್ಠೆಗಳನ್ನು ಪರೀಕ್ಷೆಗೊಡ್ಡಿ ನೋಡಾಕ ತವಕಿಸುವ ಸದ್ಗುರುನಾಥ ಇನ್ನೊಂದು ಕಡೆ ಕುಂತಾನ. ಸದ್ಗುರುನಾಥನನ್ನು ಪರೀಕ್ಷೆ ಮಾಡೋಕೆ ಕುಹಕಿಗಳು ಇನ್ನೊಂದು ಕಡೆ ಕುಂತಾರ. ಮಧ್ಯದೊಳಗೆ ಈ ಭಕ್ತರು ಕುಂತಾರ. ಭಾಳ ಹೇಳ್ತಿದ್ರಲ್ಲೋ ಮತ್ತು ತುಕ್ಕಪ್ಪ ಗುರುಗಳ ಬಗ್ಗೆ, ಈಗ ಅವೆಲ್ಲ ಗಳಮಾಗಿ ಹೋದು ಏನ ಅವನ ಪವಾಡ ಅಂತಂದ್ರು ಅವ್ರು. ಆವಾಗ ತುಕ್ಕಪ್ಪ ಅಂದ, ಈಗಲೂ ಅದನ್ನು ಹೇಳ್ತೇನೋ, ಭಾಳ ಭಾಳ ಐತಿ ಅಂತಂದು ತುಕ್ಕಪ್ಪ.
ಅದೆಲ್ಲ ಗಳಮ್ ಆಗಿಲ್ಲ, ಗುಳುಮ್ ಹಾಕ್ಯಾರ, ನೀವು ರುಚಿ ನೋಡಂಕ್ರಿ ತಡ್ರಿ ಅನ್ನೋ ಸಿಟ್ಲೆ. ಏನು ಹೇಳ್ತಿ ಬಿಡೋ, ಅಷ್ಟಿದ್ರೆ ಜಾತ್ರೆ ನಿಲ್ಲಿಸ್ರಿ ಅಂತ ಯಾಕೆ ಅಂತಿದ್ದವ, ಈಶ್ವರನ ಅವತಾರ ಅಂತಿ, ಹಾಗಿದ್ದ ಮ್ಯಾಲೆ ಮಳೆ ತರ್ಸಾಕೆ ನಮಗೆ ಆಗೋದಿಲ್ಲನ, ಕೆರೆ ತುಂಬಿಸಾಕ ಆಗೋದಿಲ್ಲನ, ಅವಂಥ ದೇವ್ರ ಅಂದ್ರವ್ರು. ಆವಾಗ ತುಕ್ಕಪ್ಪಗೆ ಎದಿಗೆ ನಾಟಿತು. ಇನ್ನೊಬ್ಬಂದ, ಏನು ಹೇಳ್ತಿ ಬಿಡೋ, ಬೇಕಂದಾಗ ಮಳೆ ತರಿಸ್ಲಿಕ್ಕೆ ಅದೇನು ಕಾಮನನ ಬೂದೇನ, ಸ್ವಾಮಿ ಗುರು ಆದ ಮಾತ್ರಕ್ಕೆ ಎಲ್ಲ ಮಾಡಕ್ಕೆ ಬಂದ್ರೆ ಎಲ್ಲರೂ ಬೂದಿ ಬಡ್ಕೊಂಡು ಸ್ವಾಮಿನ ಆಗತಿದ್ರು ಅಂತ ಕುಹಕ್ಕೆ ಬುದ್ಧಿಯಿಂದ ದುಷ್ಟ ಮಾತಾಡಿದ. ಆವಾಗ ಆ ಧ್ವನಿ ಕೇಳಿದಂಥ ತುಕ್ಕಪ್ಪಗೆ ಕಣ್ಣೀರು ಬರಾಕತ್ತುರಿ. ಧ್ಯಾನಸ್ಥನಾಗಿ ಕುಳಿತಂತಹ ಸದ್ಗುರುನಾಥನ ಕಡೆಗೆ ನೋಡಿದ. ನೋಡಿ ತುಕ್ಕಪ್ಪಂದ, ಸದ್ಗುರುನಾಥ, ನಮ್ಮ ಭಕ್ತಿಯನ್ನು ಪರೀಕ್ಷೆಗೆ ಒಡ್ಡಬೇಡಪ್ಪ ಯಪ್ಪ, ಕುಹಕಿಗಳ ಪರೀಕ್ಷೆಯಲ್ಲಿ ನಮ್ಮನ್ನು ಸೋಲಿಸಬೇಡಪ್ಪ ತಂದೆ. ವಿಶ್ವಾತ್ಮನೋ ವಿಶ್ವಪ್ರೇಮನೋ ಆದ ನಿನಗಾವುದೂ ಅಸಾಧ್ಯಲ್ಲ. ನೀನು ಒಲಿದ್ರೆ ಕೊರಡು ಕೊನರ್ತೈತಿ, ಬರಡು ಹೈನಾಗತೈತಿ. ತಂದೆ, ಜಾತ್ರೆಯನ್ನು ನಿಲ್ಲಿಸುವುದಿಲ್ಲ, ಇದೇ ಸೇವೆಯಲ್ಲಿ ಸತ್ರ ಮುಕ್ತರಾಗ್ತೇವೆ, ಉಳಿದ್ರೆ ನಿನ್ನ ಸೇವಾ ಮಾಡ್ತೇವೆ. ನೀನೇ ಮಳೆಯಾಗು, ಜಲವಾಗು, ತುಂಬಿದ ಕೆರೆಯಾಗು, ಮಾನ ಅಪಮಾನ ನಿನ್ನದ ಐತಿ, ಎಲ್ಲವೂ ನಿನ್ನ ಮ್ಯಾಲ ಭಾರ ಹಾಕಿದೇನು ತಂದೆ, ಭಕ್ತರಕ್ಷಕ ಅಂತ ಹೇಳ್ಕಾರ ಅನನ್ಯವಾಗಿ ಮೈ ಮರೆತು ಪ್ರಾರ್ಥಿಸಿ ತುಕ್ಕಪ್ಪ ಸಿದ್ಧಾರೂಢರ ಪಾದವನ್ನು ಗಟ್ಟಿಯಾಗಿ ಹಿಡಿದ ನೋಡ್ರಿ. ಅಪ್ಪ, ಜಾತ್ರೆಯನ್ನು ನಿಲ್ಲಿಸೋದು ಬೇಡ, ಲಕ್ಷಾವಧಿ ಜನ ನಿಮ್ಮ ದರ್ಶನ ಸೇವಾ ಆಶೆಯಿಂದ ದೂರ ದೂರದಿಂದ ಬರ್ತಾರೆ. ಜಾತ್ರೆ ನಿಂತ್ರ ಅವರಿಗೆ ನಿರಾಶೆ ಆಗತೈತಿ, ಅಲ್ಲದ ನಮಗೆ ಹೆಚ್ಚು ಹೆಚ್ಚು ಸೇವಾ ಮಾಡೋಕೆ ಅವಕಾಶನೂ ಸಿಕ್ಕಂಗಾಕತಿ. ಇದೊಂದು ಒಳ್ಳೆಯ ಪ್ರಸಂಗ. ಎಂದಾದರೂ ಒಂದು ದಿವಸ ಸಾಯಬೇಕೈತಿ. ಈ ಶರೀರದ ಗೊಡವೆ ನಮಗಿಲ್ಲ, ಸಾಯೋದಾದ್ರೆ ಗುರುನಾಥನ ಸೇವಾ ಮಾಡಿನ ಸಾಯ್ತೇವೆ. ಅದಕ್ಕೆ ತಾವು ದಯಮಾಡಿ ಜಾತ್ರೆ ನಿಲ್ಲಿಸು ಅಂತ ಹೇಳಿಕಾರ ಅನಬೇಡ್ರಿ, ಜಾತ್ರೆ ಮಾಡ್ರಂತ ಅಪ್ಪಣೆ ಕೊಡ್ರಿ ಅಂದ. ಸಿದ್ಧಾರೂಢರು ನಕ್ಕೊಂತ ಒಂದು ಮಾತಂದ್ರಂತ ನೋಡ್ರಿ, ಸರಿ ನೀವು ಗಟ್ಟಿದ್ದ ಮ್ಯಾಲೆ ದೇವರ ಭೇಟಿ ಆಗೋದು ಖಂಡಿತ ಅಂದ್ರವ್ರು. ಆದ್ರೆ ನನಗೇನು ಗೊತ್ತಿಲ್ಲ ನೋಡಂತ ಹೇಳ್ಕಾರ ನಕ್ರಂತ. ಆ ನಗುವಿನೊಳಗಿದ್ದಂಥ ಆನಂದವನ್ನು ಗುರ್ತು ಹಿಡಿದ ತುಕ್ಕಪ್ಪ.
ಒಂದು ಗಳಿಗೆ ತುಕ್ಕಪ್ಪಗ ಆ ನಗೆಯ ತೆರೆಯ ಮೇಲೆ ತೇಲುತ್ತಾ ತೇಲುತ್ತಾ ಆನಂದದ ಕೆರೆ ಒಳಗೆ ಮುಳುಗಿದಂಥ ಅನುಭವ ಬಂತ್ರಿ ಅವಾಗ. ಮತ್ತೆ ಮತ್ತೆ ತನ್ನೊಳಗೆ ತಾ ಅಂದುಕೊಂಡ, ಗಟ್ಟಿಯಾದ ಮ್ಯಾಲ ದೇವರು ಭೇಟಿಯಾಗುವುದು ಖಂಡಿತ. ಆ ಮಾತಿನ ಬಗ್ಗೆ ಎಲ್ಲರೂ ತಮ್ಮ ತಮ್ಮ ತಿಳುವಳಿಕಿದ್ದಂಗೆ ತಿಳ್ಕೊಳಕತ್ರು. ತುಕ್ಕಪ್ಪ ಮಾತ್ರ ಅಂದ, ನಮ್ಮಪ್ಪನ ಅನುಗ್ರಹ ಆತಂದ. ಮರುದಿನ ಅಂದ್ರೆ ಸಿದ್ಧಾರೂಢಪ್ಪಗಳು ಶಯನ ಮಂದಿರದ ಒಳಗಿಂದ ಬಂದರು ನೋಡ್ರಿ. ಒಂದು ಖಾಲಿ ಮಗಿ ಮಣ್ಣಿನ ಗಡಿಗೆ ಹಿಡ್ಕೊಂಡು ಬಂದಿದ್ರು. ಎಲ್ಲ ಹೊರಗೆ ಬಂದು ನೋಡ್ತಾರ, ಜಲವೆಲ್ಲ ಬತ್ತಿ ಒಣಗಿ ನೆಲವೆಲ್ಲ ಬಿರಿದು ಬಾಯಿ ತೆರೆದ ಕೆರೆ ಕಂಡಿತು. ಒಂದು ಹನಿ ಕೂಡ ನೀರಿಲ್ಲ. ಎತ್ತ ನೋಡಿದರೂ ರಣ ರಣ ಬಿಸಿಲು. ದನ ಕರುಗಳು ಪಶು ಪಕ್ಷಿಗಳಿಗೆ ಕೂಡ ನೀರಿಲ್ಲದಂತಹ ಪರಿಸ್ಥಿತಿ. ಕೆರೆಯ ಕಡೆ ಸಿದ್ಧರು ಮೆಲ್ಲ ಮೆಲ್ಲನ ಹೊಂಟ್ರಂತ ನೋಡ್ರಿ. ಸಾವಕಾಶ ಕೆರೆ ಕಡೆ ಹೊಂಟರು. ಅವರನ್ನು ಕೆಲವು ಮಂದಿ ಹಿಂಬಾಲ್ಸಕತ್ರು. ನಾನು ಹಿಂದೆ ಬರಬ್ಯಾಡ್ರಿ ಅಂತ ಹೇಳಿಕಾರ ಸಿದ್ಧಾರೂಢಪ್ಪಗಳು ಸೊನ್ನೆ ಮಾಡಿದ್ರಂತ ನೋಡ್ರಿ. ಕೆರೆಯ ಮಧ್ಯಭಾಗದವರೆಗೆ ಹೋದರು. ಮಣ್ಣಿನ ಮಗಿಯನ್ನು ನೆಲದ ಮೇಲೆ ಇಟ್ಟು ಅದರ ಮೇಲೆ ತಮ್ಮ ಅಂಗೈಯನ್ನು ಇಟ್ಟು ಕೆಲವು ಕ್ಷಣ ಮೇಘ ವಿದ್ಯಾ ಉಪಾಸನೆಯನ್ನು ಮಾಡಿದ್ರು ನೋಡ್ರಿ. ಅವರು ಏನಂದರು, ಏನು ಸಂಕಲ್ಪ ಮಾಡಿದರು, ಯಾರದನ್ನು ಅವರಿಗೆ ನೀಡರು, ಇದೆಲ್ಲ ಸೂಕ್ಷ್ಮ ಜಗತ್ತಿನ ವ್ಯವಹಾರ, ಯಾರಿಗೂ ಗೊತ್ತಾಗೋ ಮಾತಲ್ಲ. ಮರಳಿ ಅವರು ಕೆರೆಯಿಂದ ಬಂದರು. ಕೆರೆಗೆ ಹೋಗುವಾಗ ಏನು ಖಾಲಿ ಮಗಿ ಇತ್ತು, ಬರುವಾಗ ಆ ಮಗಿ ನೀರಿನಿಂದ ತುಂಬಿತ್ತು. ಆಮೇಲೆ ಅವರ ಮುಖ ತಪ್ತ ಕಾಂಚನದಂಗೆ ಬೆಳಗಾಕತ್ತಿತ್ತಂತ. ಮೈಯಿಂದ ಬೆವರ ಹನಿ ಮಳಿ ಹನಿ ಬಿದ್ದಂಗೆ ಭೂಮಿ ಮೇಲೆ ಬೀಳ್ತಿದ್ದು ಅಂತ ನೋಡ್ರಿ ಸಿದ್ಧಾರೂಢರ ಬೆವರ ಹನಿ. ಅವರ ತೂಷ್ಣೀಂ ಸ್ಥಿತಿಯನ್ನು ಕಂಡ ಎಲ್ಲರೂ ದೂರ ದೂರ ಸರದರು. ಹತ್ತಿರ ಹೋಗಾಕ ಭಯಪಟ್ಟರು, ಮಾತಾಡಕ್ಕೆ ಭಯಪಟ್ಟರು. ಅವರನ್ನು ದೂರದಿಂದ ನಮಸ್ಕಾರ ಮಾಡಿದರು. ಸಿದ್ಧರ ತೂಷ್ಣೀಂ ಸ್ಥಿತಿ, ಸೃಷ್ಟಿಯ ಉಷ್ಣತೆಯಲ್ಲಿ ಬದಲಾವಣೆ. ಸಿದ್ಧರ ಬೆವರಿನ ನೀರು ಭೂಮಿ ಮೇಲೆ ಏನು ಬಿತ್ತು, ಆ ಆಕಾಶದೊಳಗೆ ಮೋಡ ಎಲ್ಲಿಂದ ಬಂತು ಬಂತಂತ ನೋಡ್ರಿ. ನೋಡ್ತಾ ಇದ್ದಂಗೆ ಬಿರುಗಾಳಿ ವಿಶ್ವದುದ್ದಗಲಕ್ಕೂ ಹಂಚಿ ಹೋದಿದ್ದಂಥ ಮಾಡಗಳನ್ನು ಕುಕ್ಕಿ ಕುಕ್ಕಿ ಹಿಡಿದು ತಂದಂಗೆ ಮಾಡಿತಂತ ನೋಡ್ರಿ. ನಿಲ್ಲಾಕ ನೆಲೆ ಇಲ್ಲ ಅಂತ ಹೇಳಿಕಾರ ಒಂದಕ್ಕೊಂದು ಬಡದಾಡಿ ಗುಡುಗು ಮಿಂಚು ಉತ್ಪತ್ತಿ ಆಯಿತು. ಧೋ ಧೋ ಅಂತ ಹೇಳಿಕಾರ ಮಳೆ ಜಡಿತು. ರಾತ್ರಿಯೆಲ್ಲ ಮಳೆ ಸುರಿತು.
ಕುಹಕಿಗಳು ಪೆಚ್ಚಾದರು, ಬೆರಳು ಕಚ್ಚಿಕೊಂಡ್ರು, ಅನುತಾಪದಿಂದ ಅಮಿತವಾಗಿ ಬೇರೆ ಕಡೆ ಅಡಿಕೊಂಡು ಕುಂತರು. ತುಕ್ಕಪ್ಪ ಮೊದಲಾದ ಭಕ್ತರು ಮಳೆಯಿಂದ ಮೈ ಮರಿದು ಕುಣಿದ್ರಂತ ನೋಡ್ರಿ ಮಳೆಯೊಳಗೆ. ಅವರ ಆನಂದ ಬಾಷ್ಪಗಳು ಮಳೆ ನೀರಿನೊಳಗೆ ತೊಳೆದು ಹೋದವು ಅಂತ ನೋಡ್ರಿ. ತುಕ್ಕಪ್ಪನ ಆನಂದಾಶ್ರಗಳು. ಗುರುವಿನ ಮೇಲೆ ಭಾರ ಹಾಕಿದ ಭಕ್ತರು ಗೆದ್ದರು. ಭಕ್ತರ ಭಾರವನ್ನು ಇಳುಹಿ ತಾವು ಹೊತ್ತು ಆ ಆನಂದ ಜಲದಿಯಲ್ಲಿ ತೇಲಿದರು ಗುರುನಾಥ. ಕುಹಕಿಗಳು ಕಣ್ಣು ನಿಚ್ಚಳವಾದವು ಅಂತ ಹೇಳ್ತಾರೆ. ಭಕ್ತರು ಗುರುವಿನ ಮೇಲೆ ಭಾರ ಹಾಕಿ ಗೆದ್ದರು. ಭಕ್ತರ ಭಾರವನ್ನು ಸದ್ಗುರುನಾಥ ತಾ ಹೊತ್ತ. ಕುಹಕಿಗಳು ಏನು ಮಾಡಿದ್ರಪ್ಪ ಅಂದ್ರೆ ನಿಚ್ಚಳಾದರು, ಇವ ಪರಮಾತ್ಮ ಅಂಥೇಳಿ ಒಪ್ಪಿಕೊಂಡ್ರು ಅಂಥೇಳಿ ಈ ಆನಂದದಾಯಕ ಪ್ರಸಂಗವನ್ನು ನೆನೆಸಿ ನಾವು ಉದ್ಧಾರ ಆಗೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.